ಸರ್ಕಾರಿ ಶಾಲೆ ಎಂದರೆ ಮೂಗು ಮುರಿಯುವರಯ್ಯ, ಸರ್ಕಾರಿ ಖಾತರಿ ಯೋಜನೆ ಪಡೆಯಲು ಮುಗಿ ಬೀಳುವರಯ್ಯ. ಸರ್ಕಾರಿ ಖಾಸ್ ಖಾತರಿ ಯೋಜನೆ ಪಡೆಯಲು ಮುಗಿ ಬೀಳುವರಯ್ಯ. ಸರ್ಕಾರದ ಉಚಿತ, ಖಚಿತ, ನಿಶ್ಚಿತ ಯೋಜನೆಗಳಂತೆ ಸರ್ಕಾರಿ ಶಾಲೆ ಪ್ರಯೋಜನ ಯಾಕೆ ಪಡೆಯುತ್ತಿಲ್ಲವಯ್ಯ ಎಂಬುದು ಚಿಂತನದ ವಿಷಯವಯ್ಯ. ಸರ್ಕಾರಿ ಶಾಲೆ ಸಬಲೀಕರಣಕ್ಕೆ ಕಂಕಣ ಬದ್ಧರಾಗಬೇಕಯ್ಯ. ಇಲಾಖೆ, ಶಿಕ್ಷಕರು ಅವಿರತ ಶ್ರಮ ವಹಿಸಬೇಕಯ್ಯ. ಇದರಲ್ಲಿ ಶಿಕ್ಷಕರ ಪಾತ್ರ ಬಹಳ ಮಹತ್ವದ್ದಯ್ಯ. ಸರ್ಕಾರಿ ಶಾಲೆಯ ಮಕ್ಕಳ ಸಾಧನೆಯ ಯಶೋಗಾಥೆಯನ್ನು ಜನರಿಗೆ ತಿಳಿಸಬೇಕಯ್ಯ. ಶಿಕ್ಷಕರು "Work more than paid for" ಅಂತ ಕರ್ತವ್ಯ ನಿರ್ವಹಿಸಬೇಕಯ್ಯ. ಮಕ್ಕಳು ದೇವಲೋಕ ತೋಟದ ಕುಸುಮಗಳಯ್ಯ, ಸದಾ ನಗುತ್ತಿರಬೇಕು ಈ ಸುಮಗಳಯ್ಯ. ಮಕ್ಕಳು ಭಾವಿ ಭಾರತದ ಭವಿಷ್ಯಗಳಯ್ಯ. ಮಕ್ಕಳು ಯಾವುದೋ ಮನೆಯ ಕನಸುಗಳಯ್ಯ. ಗುಣಾತ್ಮಕ ಶಿಕ್ಷಣ ಮಕ್ಕಳ ಮೂಲಭೂತ ಅವಶ್ಯಕತೆಯಯ್ಯ. ಇದು ಸರ್ಕಾರಿ ಶಾಲೆಗಳಲ್ಲಿ ಸಿಗುತ್ತದೆಂದು ಸಾರ್ವಜನಿಕರಿಗೆ ಮನ ಒಲಿಸಬೇಕಯ್ಯ. ನಿಮ್ಮ ಮಕ್ಕಳನ್ನು ನಮ್ಮ ಮಕ್ಕಳಂತೆ ತಿಳಿದು ಶಿಕ್ಷಣ ಕೊಡುತ್ತೇವಯ್ಯ. ಶಿಕ್ಷಕರ ಕುಟುಂಬಕ್ಕೆ ಅನುಕೂಲಕರ ಜೀವನ ನೀಡುವ ಸರ್ಕಾರಿ ಶಾಲೆ ಉಳಿಬೇಕು, ಬೆಳಿಬೇಕಯ್ಯ. ಎಂದೆಂದಿಗೂ ಸರ್ಕಾರಿ ಶಾಲೆ ನಮ್ಮ ಹೆಮ್ಮೆಯಯ್ಯ. ಸರ್ಕಾರಿ ಶಾಲೆಯ ಲಾಭ ಪಡೆಯಿರಯ್ಯ. ಇನ್ನಾದರೂ ಸರ್ಕಾರಿ ಶಾಲೆ ಕಡೆಗೆ ಮುಖ ಮಾಡಿರಯ್ಯ. ಇನ್ನಾದರೂ ಸರ್ಕಾರಿ ಶಾಲೆ ಕಡೆಗೆ ಮುಖ ಮಾಡಿರಯ್ಯ. Thank you.